ಅದರಲ್ಲೂ ಹೆಚ್ಚು ಬಹು ಮುಖ್ಯವಾದದ್ದು ಅಂತ ಹೇಳಿದ್ರೆ ಉಳುವವನಿಗೆ ಭೂಮಿ ಕೊಟ್ಟಂತ ಕೀರ್ತಿ, ರಕ್ತ ಕ್ರಾಂತಿ ಇಲ್ಲದೇ ಇಡೀ ಭಾರತದಲ್ಲಿ ಜನರಿಗೆ ಉಳುವವನಿಗೆ ಭೂಮಿ ಕೊಟ್ಟಂತ ಕೀರ್ತಿ congress ಪಕ್ಷದ್ದು ಮತ್ತು ದೇವರಾಜ ಅರಸರು ಇಂದಿರಾ ಗಾಂಧಿಯವರು ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಇವತ್ತಿನ ಅನ್ನಭಾಗ್ಯ ಕಾರ್ಯಕ್ರಮದ ಪೂರಕ ಪ್ರಯತ್ನ ಬರ್ತೀನಿ, ಅದು ಬಂಗಾರಪ್ಪಂದು ಮುಂದಕ್ಕೆ ಬರ್ತೀನಿ. ಒಬ್ಬೊಬ್ಬ ಮುಖ್ಯಮಂತ್ರಿ ಒಂದೊಂದೇ ಒಬ್ಬೊಬ್ಬ ಮುಖ್ಯಮಂತ್ರಿಗಳು ಒಂದೊಂದು ಹೇಳ್ತೀನಿ ಅಂತ ಹೇಳಿದ್ದೆ, ನಮ್ಮ ತಮ್ಮಾಜಿ ಜ್ಞಾಪಿಸ್ತಾ ಇದ್ದಾರೆ. ತದನಂತರ ಬಂದಂತ ಗುಂಡೂರಾಯರು ಅತ್ಯುತ್ತಮ ಕೆಲಸ ಮಾಡಿದಂಥ ಅನೇಕ ಧ್ವನಿ ಇಲ್ಲದ ಸಮಾಜಗಳಿಗೆ ಅಂಬೇಡ್ಕರ್ ಕಾಲೇಜ್ ಕೊಡುವ ಅಂತ ಹಿಡಿದು ಇವತ್ತು ಏನಾದರೂ ಜನಸಾ ಶೋಷಿತ ಸಮಾಜಕ್ಕೆ ಚೇತನ ಕೊಟ್ಟಂತ ಕೀರ್ತಿ ಹೇಳಿದ್ರೆ ಮಾನ್ಯ ದಿವಂಗತ ಗುಂಡೂರಾಯರು ಅಂತ ಮಾತಾಡೋದಕ್ಕೆ ಬಹಳ ಸಂತೋಷವಾಗುತ್ತೆ. ಅವರು ಇವತ್ತು ಮಾನ್ಯ ಮೋದಿ ಅವರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ. ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ಆದ್ರೆ ಅಂತೂ ದೇವರಾಜ ಅರಸರವರು ಸ್ಟೈಪಂಡ್ರಿ ಗ್ರಾಜ್ಯುಯೇಟ್ ಅಂತಕ್ಕಂಥ ಗ್ರಾಜ್ಯುಯೇಟ್ಗಳನ್ನ ಅವರಿಗೆ ಸ್ಟೈಪಂಡ್ ಕೊಡುವ ಮೂಲಕ ಮಾಗಡಿ ತಾಲೂಕಿನವರೇ ಆದಂಥ ಭೈರಪ್ಪ ಅವರ ನೇತೃತ್ವದಲ್ಲಿ ಮಾಡಿದಂಥ ಕಾರ್ಯ ಲಕ್ಷಾಂತರ ಜನರಿಗೆ, ಯುವಕರಿಗೆ ಸರ್ಕಾರದಲ್ಲಿ ಕೆಲಸವನ್ನು ಒದಗಿಸಿದಂಥ ಕೀರ್ತಿ ಯುವಕರ ನಾಯಕರು ಗುಂಡೂರಾಯರು ಅಂತ ಹೇಳೋಕ್ಕೆ ಸಂತೋಷವಾಗುತ್ತೆ. ಅವರ ನಂತರ ಬಂದಂಥ ಮಾನ್ಯ ಇವರು ವೀರಪ್ಪ ಮೊಯ್ಲಿಯವರು, ಇವತ್ತು ನಾವೆಲ್ಲ ಸಂತೋಷ ಪಡ್ತೇವೆ. ಸಿ ಇ ಟಿ ಅವರು ಇನ್ನೂ ಬೇರೆ ಬೇರೆ ಮಾಡಿದ್ರು ಕೂಡ ಸಿ ಇ ಟಿ ಮೂಲಕ ನಮ್ಮೂರಿನ ಕೊನೆ ಕಟ್ಟ ಕಡೆಯ ಒಬ್ಬ ಬಡವನ ಮಗನೂ ಕೂಡ ಇಂಜಿನಿಯರ್ ಡಾಕ್ಟರ್ ಆಗಿ ಇವತ್ತು ಬರೀ ಬೆಂಗಳೂರಲ್ಲ, ಭಾರತ ಅಲ್ಲ, ಪ್ರಪಂಚದ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥದ್ದು ನಮಗೆ ಹಿರಿಮೆ ಅಂತಕ್ಕಂಥದ್ದನ್ನು ಹೇಳ್ತಾ ಬಂಗಾರಪ್ಪನವ್ರ ಬಗ್ಗೆ ತಮ್ಮಾಜಿ ಜ್ಞಾಪಿಸಿದ್ರು. ಅನೇಕ ಕಾರ್ಯಕ್ರಮಗಳನ್ನು ಬಂಗಾರಪ್ಪನವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದದ್ದು ಅಂತ ಹೇಳಿದ್ರೆ ಇವತ್ತು ರೈತರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಹತ್ತು ಎಚ್ ಪಿ ಕರೆಂಟನ್ನು ಫ್ರೀಯಾಗಿ ಇವತ್ತಿಗೂ ಕೂಡ ಕೊಡ್ತಾ ಇರ್ತಕ್ಕಂಥದ್ದು ಮಾನ್ಯ ಬಂಗಾರಪ್ಪನವರು. ಒಬ್ಬೊಬ್ಬರು ಕೂಡ ಈ ರಾಜ್ಯಕ್ಕೆ ಅನೇಕ ಕೊಡುಗೆಗಳು ಕೊಟ್ಟಿದ್ದಾರೆ. ಎಸ್ ಎಂ ಕೃಷ್ಣರವರು ನಮಗೆ ಹಿರಿಮೆ. ಯಾವುದೇ ರಾಷ್ಟ್ರದ ಪ್ರಪಂಚದ ಮೂಲೆ ಮೂಲೆಯಿಂದ ಬಂದಂಥ ಜನ ಬೆಂಗಳೂರಿಗೆ ಯಾಕಪ್ಪ ಬರ್ತಿದ್ರು ಅಂತ ಹೇಳಿದ್ರೆ I T hub ಮಾಡಿದಂಥ ಕೀರ್ತಿ, ಆರ್ಥಿಕತೆಗೆ ಒತ್ತು ಕೊಟ್ಟಂಥ ಕೀರ್ತಿ ಮತ್ತು ನವಗ್ರಾಮ ಹೌಸಿಂಗ್ ಇಂತಹ ಮುಖ್ಯಂತ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದು, ಬಿಸಿ ಊಟ ಕೊಟ್ಟಿದ್ದು ಎಸ್ ಎಂ ಕೃಷ್ಣರವರು ಅಂತಕ್ಕಂಥ ಹಿರಿಮೆಯನ್ನ ಸಂತೋಷದಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಅದರ ನಂತರ ಬಂದಂಥ ಜೋಡಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸಮಯದಲ್ಲಿ ನೂರ ಅರವತ್ತೈದು ಭರವಸೆಗಳನ್ನು ರಾಜ್ಯಕ್ಕೆ ನೀಡಿ ನೂರ ಅರವತ್ತೈದನ್ನು ಕೊಟ್ಟು ಇವತ್ತು ಜನಮನ್ನಣೆ ಪಡೆದಂಥ ಕೀರ್ತಿ congress ಪಕ್ಷದ್ದು ಮತ್ತು ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರದು. ಇವುಗಳೆಲ್ಲ ನೋಡಿದಂಥ ಒಂದೆರಡೇ ಎರಡನ್ನ ಕಿತ್ಕೊಂಡು ಅವ್ನು ಹೇಳಲೇಬೇಕು. ಇಂದಿರಾ ಕ್ಯಾಂಟೀನ್ ಕೊಟ್ಟರೆ ಅದು ಬೆಳಗ್ಗೆ ತಿಂಡಿಗೆ ಐದು ರೂಪಾಯಿ, ಊಟಕ್ಕೆ ಹತ್ತು ರೂಪಾಯಿ ಅಂತ ಕೊಟ್ಟಂಥ ಕಾರ್ಯಕ್ರಮವನ್ನು ಬಿ ಜೆ ಪಿಯವರು ದಳದವ್ರು ನಿಲ್ಲಿಸಿದ್ರು. ಅದೇ ರೀತಿ ಏಳು ಕೆ ಜಿ ಅಕ್ಕಿ ಕೊಡೋದನ್ನ ಐದು ಕೆ ಜಿ ಮಾಡಿದ್ರು. ಇವೆಲ್ಲವನ್ನು ಅವರು ಕಿತ್ಕೊಳ್ಳೋದಕ್ಕೆ, ನಾವು ಕೊಡೋದಕ್ಕೆ ಅನ್ನೋದನ್ನು ಮಾತ್ರ ಹೇಳ್ತಾ.